ರೇ ಓ ರೇ ರೈತ ಮಕ್ಕಳು ನಾಡಿನ ಅನ್ನದ ದಣಿಗಳು, ದಣಿಗಳು, ಮಣ್ಣ ಮಕ್ಕಳು ಶ್ರಮದ ಬೆವರ ಹನಿಗಳು, ಹನಿಗಳು, ನಾಡಿಗೆ ದುಡಿವ ನೇಗಿಲ ಯೋಗಿಯ ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ. ತೋಟಗಾರಿಕೆ ಹೈನುಗಾರಿಕೆ ಜೇನು ಅಣಬೆ, ರೇಷ್ಮೆ ಮೀನು ಹಸಿರು ಮೇವು ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಭೂಮಿ ಸಿದ್ಧತೆ ಮಣ್ಣಿನ ರಕ್ಷಣೆ ಸಗಣಿ ಗಂಜಲ, ತಿಪ್ಪೆ ಗೊಬ್ಬರ ಇಂಗುವ ಗುಂಡಿ ಕೃಷಿ ಹೊಂಡ, ಸುಧಾರಿತ ಕೃಷಿಯ ಮಾಹಿತಿ ನೀಡೋ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ತಂತ್ರಜ್ಞಾನ ಸುಧಾರಿತ ತಳಿಗಳು ತುಂತುರು ಹನಿ, ಹಸಿರು ಮನೆಗಳು ಟ್ರ್ಯಾಕ್ಟರ್ ಟಿಲ್ಲರ್ ಕೊಯ್ಲಿನ ಯಂತ್ರ, ಲಾಭದ ಕೃಷಿಯ ಮಾರಾಟ ಮಾಹಿತಿಯ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ, ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ
ದರ್ಶನ,
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ.
ದನ ಕುರಿ ಮೇಕೆ ಕೋಳಿ ಮೀನು ಸಹಜ ಬೇಸಾಯ ಸಮಗ್ರ ಕೃಷಿಯು. ದನ ಕುರಿ ಮೇಕೆ ಕೋಳಿ ಮೀನು ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ
ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ.
ಓಹೋ ಕೃಷಿ ದರ್ಶನ.
ತಣ್ಣನೆ ಗಾಳಿ.
ಸ್ನೇಹಿತರೆ, ಹಸಿರೇ ಉಸಿರು ಎನ್ನುವುದು ನಮ್ಮೆಲ್ಲರ ನಾಣ್ಣುಡಿ.
ಜೀವಸಂಕುಲ ಉಳಿದಿರುವುದೇ ಗಿಡಮರಗಳಿಂದ.
ಮಾನವನು ಅನಾದಿ ಕಾಲದಿಂದಲೂ ಪ್ರಕೃತಿಯನ್ನ ಪೂಜಿಸುತ್ತಾ ಬಂದಿದ್ದಾನೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ.
ಆದರೂ ತನ್ನ ದುರಾಸೆ ದುರಭಿಮಾನದಿಂದ ಕಾಡುಗಳನ್ನು ನಾಶ ಮಾಡಿ ಪರಿಸರಕ್ಕೆ ಕಂಟಕವಾಗುತ್ತಿದ್ದಾನೆ.
ಇದು ಹೀಗೆ ಮುಂದುವರೆದರೆ ಜಾಗತಿಕ ತಾಪಮಾನ ಹೆಚ್ಚಾಗಿ ಭೂಮಿಯ ಮೇಲಿನ ಅನೇಕ ಜೀವಿಗಳು ಕಣ್ಮರೆಯಾಗುತ್ತವೆ.
ಎಲ್ಲ ಜೀವಿಗಳಿಗೂ ಬದುಕುವ ಹಕ್ಕಿದೆ.
ನೀವು ಬದುಕಿ ನಮ್ಮನ್ನು ಬದುಕಲು ಬಿಡಿ ಎಂದು ಹಕ್ಕಿ ಪಕ್ಷಿಗಳು, ಗಿಡಮರ, ಜಲಚರಗಳು ಬೇಡುವಂತಾಗಿದೆ.
Kannada ಜನರೇ ಚೆಂದ, Kannada ಮನವೇ ಅಂದ.
ಗೆಳೆಯರೇ, ಕಾಡು ನಾಶ ತಡೆಯಲು ನಾವೆಲ್ಲರೂ ಒಂದಾಗೋಣ.
ನಾವೆಲ್ಲರೂ ಕೈಜೋಡಿಸೋಣ.
ಹೆಚ್ಚು ಹೆಚ್ಚು ಗಿಡಮರಗಳನ್ನು ನೆಡುವ ಮೂಲಕ ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
ಬಡತನ ಅಳಿಸಲು ಸಾಧನ ಕೂಡಿ ಬಾಳೋಣ ಎಂದೆಂದು ಸೇರಿ.
कहानी नहीं बदली, स्टाइल गया है बदल। जो कहानियां हम सुनते आए, देखते आए, अब वही वैसी ही कहानी सुनाएगा digital.
Download Waves O T T app now and watch for free.
ತಣ್ಣನೆ ಗಾಳಿ.
ಸ್ನೇಹಿತರೆ, ಹಸಿರೇ ಉಸಿರು ಎನ್ನುವುದು ನಮ್ಮೆಲ್ಲರ ನಾಣ್ಣುಡಿ.
ಜೀವಸಂಕುಲ ಉಳಿದಿರುವುದೇ ಗಿಡಮರಗಳಿಂದ.
ಮಾನವನು ಅನಾದಿ ಕಾಲದಿಂದಲೂ ಪ್ರಕೃತಿಯನ್ನ ಪೂಜಿಸುತ್ತಾ ಬಂದಿದ್ದಾನೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ.
ಆದರೂ ತನ್ನ ದುರಾಸೆ, ದುರಭಿಮಾನದಿಂದ ಕಾಡುಗಳನ್ನು ನಾಶ ಮಾಡಿ ಪರಿಸರಕ್ಕೆ ಕಂಟಕವಾಗುತ್ತಿದ್ದಾನೆ.
ಇದು ಹೀಗೆ ಮುಂದುವರೆದರೆ ಜಾಗತಿಕ ತಾಪಮಾನ ಹೆಚ್ಚಾಗಿ ಭೂಮಿಯ ಮೇಲಿನ ಅನೇಕ ಜೀವಿಗಳು ಕಣ್ಮರೆಯಾಗುತ್ತವೆ.
ಬಿಡಲಾರ ಬಿಡಲಾರ ಬಳಸುವನೆಲ್ಲ ಉಳಿಸುವುದಿಲ್ಲ.
ಎಲ್ಲ ಜೀವಿಗಳಿಗೂ ಬದುಕುವ ಹಕ್ಕಿದೆ.
ನೀವು ಬದುಕಿ ನಮ್ಮನ್ನು ಬದುಕಲು ಬಿಡಿ ಎಂದು ಹಕ್ಕಿ ಪಕ್ಷಿಗಳು, ಗಿಡಮರ, ಜಲಚರಗಳು ಬೇಡುವಂತಾಗಿದೆ.
Kannada ಜನರೇ ಚೆಂದ, Kannada ಮನವೇ ಅಂದ.
ಗೆಳೆಯರೇ, ಕಾಡು ನಾಶ ತಡೆಯಲು ನಾವೆಲ್ಲರೂ ಒಂದಾಗೋಣ.
ನಾವೆಲ್ಲರೂ ಕೈಜೋಡಿಸೋಣ.
ಹೆಚ್ಚು ಹೆಚ್ಚು ಗಿಡಮರಗಳನ್ನು ನೆಡುವ ಮೂಲಕ ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
ಪರಿಸರವನ್ನು ಉಳಿಸೋಣ, ಬೆಳೆಸೋಣ.
ಬಡತನ ಅಳಿಸಲು ಸಾಧನ ಓಡಿ ಬಾಳೋಣ ಎಂದೆಂದು.
ನಮಸ್ಕಾರ Chandana ವಾಹಿನಿಯ ನೆಚ್ಚಿನ ವೀಕ್ಷಕರೇ ಹಾಗೂ ರೈತ ಬಾಂಧವರೇ, ನಿಮಗೆಲ್ಲರಿಗೂ ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮದ ಇವತ್ತಿನ ವಿಶೇಷ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಈ ದಿವಸ ಬೆಂಗಳೂರಿನ ಕೇಂದ್ರ ಆಕರ್ಷಣೀಯ ಸ್ಥಳವಾದಂತಹ ಲಾಲ್ಬಾಗ್ನಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ಇನ್ನೂರ ಹತ್ತೊಂಬತ್ತನೇ ಫಲಪುಷ್ಪ ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಫಲಪುಷ್ಪ ಪ್ರದರ್ಶನ ವರ್ಷಕ್ಕೆ ಎರಡು ಬಾರಿ ಆಯೋಜಿಸಲಾಗುತ್ತದೆ. ಒಂದು ಸ್ವಾತಂತ್ರ್ಯ ದಿನಾಚರಣೆಯಂದು, ಮತ್ತೊಂದು ಗಣರಾಜ್ಯೋತ್ಸವದಂದು. ಪ್ರತಿ ವರ್ಷವೂ ವಿಭಿನ್ನ ಪರಿಕಲ್ಪನೆಯಲ್ಲಿ ಮೂಡಿಬರುವುದೇ ಇದರ ವಿಶೇಷತೆ. ಲಾಲ್ಬಾಗ್ನಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ಪರಿಕಲ್ಪನೆ ಅಡಿಯಲ್ಲಿ ಈ ಬಾರಿ ಪ್ರದರ್ಶನ ಮೂಡಿಬಂದಿದೆ. ಈ ಫಲಪುಷ್ಪ ಪ್ರದರ್ಶನದ ಉದ್ದೇಶವೇನು, ಇದರ ವಿಶೇಷತೆ ಏನು ಎಂದು ನಮ್ಮ ನಿಮ್ಮೆಲ್ಲರ ಪ್ರಶ್ನೆಗಳನ್ನು ವಿವರಿಸಿ ಉತ್ತರಿಸಲು ನಮ್ಮೊಂದಿಗಿದ್ದಾರೆ ತೋಟಗಾರಿಕೆ ಇಲಾಖೆಯ ಅಪರ ಅಧಿಕಾರಿಗಳಾದ ಡಾಕ್ಟರ್ ಎಂ ಜಗದೀಶ್ ರವರು. ವೀಕ್ಷಕರೇ, ಈ ವಿಷಯದ ಕುರಿತಾಗಿ ಹೆಚ್ಚಿನ ಮಾಹಿತಿ ಅಥವಾ ನಿಮ್ಮಲ್ಲಿ ಪ್ರಶ್ನೆಗಳಿದ್ದರೆ ಪರದೆ ಮೇಲೆ ಕಂಡುಬರುವ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಅಥವಾ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂದು ಒಂಬತ್ತು. ಬನ್ನಿ, ಇಂದಿನ ಚರ್ಚೆಯನ್ನ ಮುಂದುವರಿಸೋಣ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ನಮ್ಮ ರೈತ ಬಾಂಧವರ ಪರವಾಗಿ, Chandana ವಾಹಿನಿಯ ಪರವಾಗಿ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು.
ಸರ್. ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಗಾರ್ಡನ್ ಸಿಟಿ ಎಂದೇ ಪ್ರಸಿದ್ಧಿಯಾಗಿರುವ ನಮ್ಮ ಬೆಂಗಳೂರಿನ ಲಾಲ್ಬಾಗ್ನ ಇತಿಹಾಸ ನಮ್ಮೆಲ್ರಿಗೂ ಗೊತ್ತೇ ಇದೆ.
ಕರೆಕ್ಟ್,
ಆದ್ರೆ ಈ ಫಲಪುಷ್ಪ ಪ್ರದರ್ಶನ ಯಾವಾಗಿಂದ ಪ್ರಾರಂಭ ಆಯಿತು, ಇದರ ಇದು ನಡೆದು ಬಂದ ಹಾದಿ ಹಾಗೂ ಇದರ ಇತಿಹಾಸದ ಬಗ್ಗೆ ನಮ್ಗೆ ನೀವು ತಿಳಿಸ್ಕೊಡ್ಬೇಕು.
ಖಂಡಿತ. ಈಗ ನೋಡಿ, ನಾವು ಆ್ಯಕ್ಚುಲಿ ಬ್ರಿಟಿಷ್ ಆಳ್ವಿಕೆ ಪ್ರಾರಂಭ ಆದಮೇಲೆ ನಮ್ಮಲ್ಲಿ ಆ್ಯಕ್ಚುಲಿ ಅಲಂಕಾರಿಕ ತೋಟಗಾರಿಕೆ ಅಥವಾ ಆರ್ನಮೆಂಟಲ್ ಹಾರ್ಟಿಕಲ್ಚರ್ ಅಂತ ಏನು ಹೇಳ್ತೀವಲ್ಲ, ಅದು ನಮ್ಮ ಜೀವನದ ಹಾಸುಹೊಕ್ಕಾಗಿರಲಿಲ್ಲ. ಈ ಪಾಶ್ಚಾತ್ಯರು ನಮ್ಮಲ್ಲಿಗೆ ಬಂದ ಮೇಲೆ ಈಗ ನಿಮಗೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಸಾಮಾನ್ಯವಾಗಿ ಒಂದು ಭೂದೃಶ್ಯ ಮತ್ತು ಆ್ಯಕ್ಚುಲಿ ಗಿಡಗಳನ್ನು ಅಂದರೆ ಹೂಗಳನ್ನು ಬೆಳೆಸ್ತಕ್ಕಂಥದ್ದು, ಗಾರ್ಡನ್ನ ಮಾಡ್ತಕ್ಕಂಥದ್ದು, ಇದಕ್ಕೆ ಹೆಚ್ಚು ಪ್ರೇರಣೆ ಮೊದಲಿಂದ ಇತ್ತು.
ಹೌದು ಹೌದು
ಹಾಗಾಗಿ ಬ್ರಿಟಿಷರು ಬಂದ ನಂತರ ಅಂದರೆ ಮೊದಲೆಲ್ಲ ಏನಾಗ್ತಿತ್ತು, ನಮಗೆ ಎಷ್ಟು ಬೇಕೋ ಆಹಾರವನ್ನು ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದು ಮೂಲ ಗುರಿ ಇತ್ತು.
ಹೌದು
ಈವನ್ ನಗರವಾಸಿಗಳು ಕೂಡ ತುಂಬ ಸ್ಥಿತಿವಂತರು ಮಾತ್ರ ಏನೋ ಸಣ್ಣ ಪುಟ್ಟ ಗಾರ್ಡನ್ ಮಾಡ್ತಾಯಿದ್ರು, ಅದರ್ವೈಸ್ ಇದು ಸರ್ವಕಾಲಿಕವಾಗಿರಲಿಲ್ಲ.
ಹೌದು
ಆದರೆ ಒಂದು ಬ್ರಿಟಿಷ್ ಪರಂಪರೆ ಏನು ಸ್ಟಾರ್ಟ್ ಆಯಿತು, ಆ ಒಂದು ಸಂದರ್ಭದಲ್ಲಿ ಅಲಂಕಾರಿಕ ತೋಟಗಾರಿಕೆಗೆ ಹೆಚ್ಚು ಒತ್ತನ್ನು ಕೊಡಲಿಕ್ಕೆ ಪ್ರಾರಂಭ ಆಯಿತು. ಈಸ್ಟ್ ಇಂಡಿಯಾ ಕಂಪನಿ ಇದ್ದಂಥ ಸಂದರ್ಭದಲ್ಲಿ ಏಯ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ ಲಾಲ್ಬಾಗ್ನಲ್ಲಿ ಆಗಿನ್ನೂ ಗಾಜಿನ ಮನೆ ನಿರ್ಮಾಣ ಆಗಿರಲಿಲ್ಲ.
ಹೌದು ಹೌದು ಹೌದು
ಸೊ ಅಲ್ಲಿರ್ತಕ್ಕಂಥ ಒಂದು ವಾದ್ಯರಂಗ ಅಥವಾ ಬ್ಯಾಂಡ್ ಸ್ಟ್ಯಾಂಡ್ ಅಂತ ಏನು ಕರಿತೀವಿ, ಅಲ್ಲಿ ಒಂದು ಸಣ್ಣ ಪ್ರಮಾಣದ ಅಲ್ಲಿ ಒಂದು ಪ ಫಲಪುಷ್ಪ ಪ್ರದರ್ಶನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಮ್ ಹ್ಮ್
ಅಲ್ಲಿರ್ತಕ್ಕಂಥ ಸೀಮಿತ ಪ್ರದೇಶದಲ್ಲಿ ಏನು ಮನೆ ಮುಂದೆ ಬೆಳೆಸಿರ್ತಕ್ಕಂಥ ಕುಂಡದಲ್ಲಿ ಬೆಳೆದಂಥ ಹೂಗಳು, ತರಕಾರಿಗಳು, ಔಷಧಿ ಗಿಡಗಳನ್ನು ಅಲ್ಲಿ ತಂದು ಪ್ರದರ್ಶನ ಮಾಡಿ ಯಾರು ತುಂಬ ಚೆನ್ನಾಗಿ ಮಾಡ್ತಾರೋ ಅಂಥವ್ರಿಗೆ ಒಂದು ಬಹುಮಾನಗಳನ್ನು ಕೊಡೋದ್ರ ಮೂಲಕ ಒಂದು ಪ್ರೋತ್ಸಾಹದಾಯಕವನ್ನು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಯಿತು. ಅದು ಏಯ್ಟೀನ್ ಸಿಕ್ಸ್ಟಿ ಸೆವೆನಲ್ಲಿ.
ಹೌದು ಹೌದು
ಇದನ್ನು ನಿಧಾನಗತಿನಲ್ಲಿ ಮಾಡ್ಕೊಂಡು ಬಂದರು. ಮತ್ತು ಗಾಜಿನ ಮನೆ ನಿರ್ಮಾಣ ಆಗಿದ್ದು ನಮ್ಮ ಏನು ಲಾ ಲಾಲ್ಬಾಗಿನ ಐತಿಹಾಸಿಕ ಗಾಜಿನ ಮನೆ ಏಯ್ಟೀನ್ ಏಯ್ಟಿ ನೈನ್ ನೈಂಟಿ ಏನು ಲಂಡನ್ನಿನ ರಾಜ ಆಲ್ಬರ್ಟ್ ವಿಕ್ಟರ್ ಇಲ್ಲಿಗೆ ಭೇಟಿ ಕೊಡ್ತಾರೆ.
ಹೌದು ಹ್ಮ್
ಅದರ ನೆನಪಿನ ಅರ್ಥ ಅಂದು ಲಾಲ್ಬಾಗಿನ ಸೂಪರಿಂಟೆಂಡರ್ ಆಗಿದ್ದಂಥ ಕೃಂಬಿ ಇದು ಜಾನ್ ಕೆಮರಾನ್ ಅಂತಕ್ಕಂಥ ಅಧಿಕಾರಿ ಅದಕ್ಕೆ ಅಡಿಗಲ್ಲನ್ನು ಹಾಕಿಸ್ತಾರೆ.
ಹ್ಮ್
ಮತ್ತು ನ ಇದು ಏಯ್ಟೀನ್ ನೈನ್ಟೀನ್ ನೈಂಟಿಗೆ ಅದು ಪೂರ್ಣ ಆಗ್ತದೆ. ಲಂಡನ್ನಿಂದಲೇ ಅದಕ್ಕೆ ಬೇಕಾದಂಥ ಎಲ್ಲ ಪರಿ ಇದು ಪೂರಕವಾದಂಥ ವಸ್ತುಗಳು ಬರುತ್ತೆ. ಆ ಗಾಜಿನ ಮನೆಯ ನಿರ್ಮಾಣದ ನಂತರ ಆ ಒಂದು ಸ್ಥಳದಲ್ಲಿ ವರ್ಷಕ್ಕೆ ಎರಡು ಬಾರಿ ಚಳಿಗಾಲ ಮತ್ತು ಬೇಸಿಗೆ ಕಾಲದ ಪ್ರದರ್ಶನ ಅಂತೇಳಿ ಹಿಂದಿಂದ ಏನು ನಡ್ಕೊಂಡು ಬಂದ ಇರ್ತದೋ ಆ ಪ್ರದರ್ಶನಗಳನ್ನ ಮುಂದುವರಿಸ್ತಾರೆ. ತದನಂತರ ನಮಗೆ ಸ್ವಾತಂತ್ರ್ಯ ದೊರಕಿದ ನಂತರ ಸ್ವಾತಂತ್ರ್ಯೋತ್ಸವ ಸಂದರ್ಭ ಮತ್ತು ಗಣರಾಜ್ಯೋತ್ಸವ ಸಂದರ್ಭ, ಹೀಗೆ ಎರಡು ಸಂದರ್ಭದಲ್ಲಿ ಫಲಪುಷ್ಪ ಪ್ರದರ್ಶನಗಳನ್ನ ನಾವು ಆಯೋಜಿಸ್ಕೊಂಡು ಬಂದಿದ್ವಿ. ಇದುವರೆಗೂ ಕೂಡ ಸುಮಾರು ಇನ್ನೂರ ಹದಿನೆಂಟು ಶೋಗಳನ್ನ ನಾವು ಆಯೋಜನೆ ಮಾಡಿದ್ವಿ. ಈಗ ಪ್ರಸ್ತುತ ನಡೀತಾ ಇರ್ತಕ್ಕಂಥ ಪ್ರದರ್ಶನ ಇನ್ನೂರ ಹತ್ತೊಂಬತ್ತನೆಯ ಫಲಪುಷ್ಪ ಪ್ರದರ್ಶನ. ಮತ್ತು ನಾವು ಜಾಗತಿಕವಾಗಿ ನೋಡೋದಾದರೆ ಅಮೆರಿಕದಲ್ಲಿ ಲಾಂಗೆಸ್ಟ್ ಶೋಗಳಾಗಿದೆ. ಅದನ್ನು ಹೊರತುಪಡಿಸಿದರೆ ಲಂಡನ್ನಲ್ಲಿರ್ತಕ್ಕಂಥ ಕ್ಯೂ ಗಾರ್ಡನ್ಸ್, ಇವತ್ತೇನು ವಿಶ್ವದ ನಂಬರ್ ಒನ್ ಬಟಾನಿಕಲ್ ಗಾರ್ಡನ್ ಅಂತ ಹೇಳ್ತೀವಿ, ಅಲ್ಲಿರ್ತಕ್ಕಂಥ ರಾಯಲ್ ಬಟಾನಿಕಲ್ ಸೊಸೈಟಿಯಿಂದ ಚೆಲ್ಸಿಯಾ ಶೋಗಳನ್ನ ಮಾಡ್ತಾರೆ.
ಹೌದು ಹೌದು ಹ್ಮ್ ಸರ್, ಈ ಚರ್ಚೆಯನ್ನ ಮುಂದುವರ್ಸೋಣ. ಒಂದು ಕರೆ ಇದೆ, ಅದನ್ನ ತಗೊಳ್ಳೋಣ.
ಖಂಡಿತ.
ಗದಗಿಂದ ಮಂಗಳ ಅವ್ರು ಕಾಲ್ ಮಾಡಿದ್ದಾರೆ.
ಹಾಂ
ಹಲೋ, ನಮಸ್ತೆ ಮಾ, ಮಾತಾಡಿ.
ಹಾಂ ನಮಸ್ತೆ.
ನಮಸ್ತೆ ಮೇಡಮ್, ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ಹಾಂ, ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ನಾನು ಮಂಗಳಾ ನಿಲ್ಗುಂದ್ ಅಂತ ಗದಗದಿಂದ.
ಹಾಂ, ಓಕೆ,
ಈಗ ಬೆಂಗಳೂರಲ್ಲಿ ಫ್ಲವರ್ ಶೋ ಮಾಡ್ತೀರಾ, ಖುಷಿ ಇದೆ ಸರ್.
ಹೌದು,
ಈಗ ನಮ್ದು ಅದೇ ಮಾಡೆಲ್ನೊಳಗೆ ನಮ್ದು ಈ ಕಡೆ ಹುಬ್ಬಳ್ಳಿ ಸೈಡ್ ಅಂದ್ರೆ ಉತ್ತರ ಕರ್ನಾಟಕದ ಸೈಡ್ ಒಂದು ಅಂದ್ರೆ ಅಷ್ಟು ದೊಡ್ಡ ಪ್ರಮಾಣದ್ದು ಇಲ್ಲಿ ಫ್ಲವರ್ ಶೋ ನಡೆಯಂಗಿಲ್ಲ ರೀ.
ಹ್ಞೂ,
ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ನಮ್ಗೆ ಅಲ್ಲಿ ನಡೆಯಂಗಿಲ್ಲ ಅಂತಂದು ಏನಾಗುತ್ತೆ, ಬೆಳೆಗಾರರು ಕಡಿಮೆ ಆಗ್ತಾರೆ ರೀ, ಫ್ಲವರ್ ಬೆಳೆಗಾರರು.
ಹೌದು ಹೌದು, ಕರೆಕ್ಟ್, ಹೌದು ಹೌದು
ಅದಕ್ಕೆ ಅಂಥ ಒಂದು ಬೆಳೆಯನ್ನು ಎನ್ಕರೇಜ್ ಮಾಡೋ ಸಲುವಾಗಿ ನೀವು ಅಂದ್ರೆ ಇಲ್ಲಿ ನೀರಾವರಿ ಭಾಗನೂ ಇದೆ ರೀ, ಕೆಲವೊಂದು ಕಾಲುವೆ ಭಾಗನೂ ಇದೆ ರೀ ಕೆಲವೊಂದು ಕಡೆಗೆ, ಅಂಥವ್ರಿಗೆಲ್ಲ ಅನುಕೂಲ ಆಗತ್ತೆ ರೀ.
ಹೌದು, ಹ್ಞೂ,
ಹೀಗಾಗಿ ನೀವು ಇಲ್ಲಿ ಹುಬ್ಬಳ್ಳಿ ಸೈಡು, ಈ ಉತ್ತರ ಕರ್ನಾಟಕ ಸೈಡ್ ಅಷ್ಟು ದೊಡ್ಡ ಪ್ರಮಾಣದ ಒಂದು ಫ್ಲವರ್ ಶೋ ಮಾಡಿದ್ರೆ ಅನುಕೂಲ ಅಂತ ನನ್ನ ಅಭಿಪ್ರಾಯ ರೀ ಸರ್. ಅಂದ್ರೆ ಇಲ್ಲಿ ರೈತರಿಗೆ ಅನುಕೂಲ ಆಗತ್ತೆ ರೀ.
ಇಲ್ಲ ಖಂಡಿತ, ಹೌದು
ಆಮೇಲೆ ನೋಡಾಕು ಏನಾಗತ್ತೆ ರೀ, ಎಲ್ಲರೂ ಇಲ್ಲಿಂದ ಬೆಂಗಳೂರಿಗೆ ಬರ್ಬೇಕು ರೀ ನೋಡಾಕ.
ಹೌದು ಹೌದು ಹೌದು
ಹಾಂ, ಈ ಈ ಕಡೆ ಜಿಲ್ಲೆದವ್ರಿಗೆ ಅದೇನಾಗುತ್ತೆ, ಅದ್ರದ್ದು ಬಗ್ಗೆ ಅರಿವು ಕಡಿಮೆ ಆಗತ್ತೆ ರೀ.
ಹೌದು,
ಹೀಗಾಗಿ ಇಲ್ಲಿ ನೀವು ಹುಬ್ಳಿ ಒಳಗೆ ಮಾಡಿದ್ರೆ ನಮ್ಮ ಈ ಭಾಗದ ಜನರಿಗೆ ಏನಾಗುತ್ತೆ ಅಂದ್ರೆ ಹತ್ತಿರ ಆಗೋದ್ರಿಂದ ಹೋಗಕ್ಕೂ ಅನುಕೂಲ ಆಗುತ್ತೆ, ಆಮೇಲೆ ಇಲ್ಲಿ ಬೆಳೆಗಾರರಿಗೂ ಅನುಕೂಲ, ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಂದು ಉದ್ದೇಶ ಸರ್. ತಮ್ಮ ಅಭಿಪ್ರಾಯ ಸರ್?
ಖಂಡಿತ. ಇಲ್ಲ, ತಮ್ಮ ಒಂದು ಪ್ರಶ್ನೆ ಬಹಳ ಅತ್ಯಂತ ಕಳಕಳಿಯಿಂದ ಕೂಡಿರ್ತಕ್ಕಂಥದ್ದು. ಮತ್ತು ನೀವು ಹೇಳ್ದಾಗೆ ಉತ್ತರ ಕರ್ನಾಟಕದಿಂದ ಬಂದು ಇಲ್ಲೇ ಪ್ರದರ್ಶನ ನೋಡಬೇಕು ಅಂತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಸ್ಥಳೀಯವಾಗಿ ಪ್ರದರ್ಶನಗಳಾಗಬೇಕು ಅಂತ. ಈಗ ನಮ್ಮ ಲಾಲ್ಬಾಗನ್ನು ಹೊರತುಪಡಿಸಿ ಸುಮಾರು ಹನ್ನ ಹದಿಮೂರು ಜಿಲ್ಲೆಗಳಲ್ಲಿ ಪ್ರದರ್ಶನ ನಡೆಯುತ್ತೆ. ಈಗ ನಮ್ಮಲ್ಲಿ ತೆಗೆದುಕೊಳ್ಳೋದಾದರೆ ಮೈಸೂರಿನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಜರುಗುತ್ತೆ, ದಾವಣಗೆರೆ, ಮಧ್ಯ ಕರ್ನಾಟಕ, ಮತ್ತು ಈವನ್ ಬೆಳಗಾಂನಲ್ಲಿ ಹಿಡ್ಕಲ್ ಡ್ಯಾಮ್ ಅಂತ ಏನಿದೆ, ಮತ್ತು ಅಲ್ಲಿ ಇದು ಅಲ್ಲಿ ಅಲ್ಲಿ ಕೂಡ ಇದು ಶೋಗಳು ನಡೆಯುತ್ತೆ.
ಹೌದು ಹೌದು. ಹ್ಮ್ ಹ್ಮ್
ತಾವು ಹೇಳ್ದಂಗೆ ಮೇಡಮ್ ಅವರೇ, ಈಗ ಈ ಪ್ರದರ್ಶನಗಳನ್ನ ಮಾಡೋ ರೀತಿ ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಈ ನಿಟ್ಟಿನಲ್ಲಿ ಎಷ್ಟರ ಮಟ್ಟಿಗೆ ನಾವು ಈ ತೋಟಗಾರಿಕೆ ಮೇಳಗಳನ್ನು ಮತ್ತು ಫಲಪುಷ್ಪ ಪ್ರದರ್ಶನಗಳನ್ನ ಆಯೋಜನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಖಂಡಿತ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟು ಅದು ಆಯೋಜನೆ ಮಾಡೋದ್ರ ಬಗ್ಗೆ ಖಂಡಿತ ನಾವು ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ.
ಹ್ಮ್
ಅವ್ರಿಗೆ ಬೇಕಾದ ಪ್ರೋತ್ಸಾಹನೂ ಕೂಡ ಇಲ್ಲಿಂದ ಕೊಡ್ಲ ಕೊಡ್ತಕ್ಕಂಥ ಪ್ರಯತ್ನವನ್ನು ನಾವು ಖಂಡಿತ ಮಾಡ್ತೀವಿ ಮೇಡಮ್ ಅದನ್ನು.
ಹಾ ಸರ್, ಹಾಗೆ ನಾವು ಚರ್ಚೆ ಮಾಡ್ತಾ ಇದ್ವಿ.
ಹೌದು,
ನಾನು ಆಗ್ಲೇ ಹೇಳಬೇಕು ಅಂತ ಅಂದ್ಕೊಂಡೆ, ಈ ಫಲಪುಷ್ಪ ಪ್ರದರ್ಶನ, ಈ ಕೃಷಿ ದರ್ಶನ ಕಾರ್ಯಕ್ರಮದಲ್ಲಿ ನಾವು ವಿಚಾರ ಮಾಡ್ತಾ ಇರೋದೇ ತುಂಬಾ ಒಂದು ವಿಶೇಷ. ಯಾಕಂತ ಅಂದ್ರೆ ರೈತನನ್ನ ಮೊದಲು ಯೋಗಿ ಅಂತ ಕರೆದಿದ್ದು ಕುವೆಂಪು ಅವರು.
ಕರೆಕ್ಟ್, ಹೌದು
ಅವರು ಮಗನಾದಂತಹ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಒಂದು ಲೋಕವೇ ಗಣರಾಜ್ಯೋತ್ಸವಕ್ಕೋಸ್ಕರ ಲಾಲ್ಬಾಗ್ನಲ್ಲಿ ತೆರೆದುಕೊಂಡಿದೆ.
ಹೌದು.
ಈ ಪರಿಕಲ್ಪನೆಯ ಪದ್ಧತಿ ಯಾವಾಗಿಂದ ಶುರುವಾಯಿತು, ಹಾಗೆ ಯಾರಿಂದ ಶುರುವಾಯಿತು ಸರ್?
ಈಗ ಪ್ರಮುಖವಾಗಿ ನಾನು ಈಗಾಗಲೇ ಹೇಳ್ತಾ ಇದ್ದೆ, ಈಗ ಏನು ಅಮೆರಿಕ ಮತ್ತು ಲಂಡನ್ ಬಿಟ್ಟರೆ ಲಾಂಗೆಸ್ಟ್ ಶೋಗಳಾಗಿರ್ತಕ್ಕಂಥದ್ದು ಲಾಲ್ಬಾಗಿನ ಫಲಪುಷ್ಪ ಪ್ರದರ್ಶನಗಳು, ಏಕೆಂದರೆ ಇನ್ನೂರ ಹತ್ತೊಂಬತ್ತು ಶೋಗಳಾಗಿದೆ.
ಹ್ಮ್ ಹೌದು ಹೌದು.
ಹಾಗಾಗಿ ಜಾಗತಿಕವಾಗಿ ನಾವು ಮೂರನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಇದು ರಾಷ್ಟ್ರ ಮತ್ತು ರಾಜ್ಯದ ಒಂದು ಹೆಗ್ಗಳಿಕೆ. ಏನು ಈ ಫಲಪುಷ್ಪ ಪ್ರದರ್ಶನಗಳನ್ನ ಸಾಮಾನ್ಯವಾಗಿ ಕುಂಡದಲ್ಲಿ ಬೆಳೆದಂಥ ಹೂಗಳು, ತರಕಾರಿಗಳು, ಕಾಯಿ ಪಲ್ಯಗಳು ಮತ್ತು ಏನು ನಮ್ಮ ಔಷಧಿ ಗಿಡಗಳನ್ನು ಇಟ್ಟು ಪ್ರದರ್ಶನಗಳು ನಡೀತಾ ಇತ್ತು. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಈ G H Krumbiegel, Gustav Hermann Krumbiegel ಅಂತಹ ಒಂದು ಏನು ನಮ್ಮ ಲಾಲ್ಬಾಗಿನ ಕ್ಯೂರೇಟರ್ ಆಗಿದ್ದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲಘಟ್ಟದಲ್ಲಿ ಅವ್ರನ್ನ ಈ ರಾ ಇದು ಮೈಸೂರು ರಾಜ್ಯದ ಪ್ರಪ್ರಥಮ ಚೀಫ್ ಆರ್ಕಿಟೆಕ್ಟ್ ಆಗಿ ನೇಮಿಸಿದರು.
ಅವರು ಈ ಒಂದು ರಾಜ್ಯ ಮತ್ತು ರಾಷ್ಟ್ರಕ್ಕೆ ಭಾಳ ಅಪರಿಮಿತವಾದಂಥ ಕೊಡುಗೆಯನ್ನು ನೀಡಿದ್ದಾರೆ. ಅವರ ನೆನಪಿಗೋಸ್ಕರ ಅವರ ನೂರೈವತ್ತನೇ ವರ್ಷದ ಆಚರಣೆಯ ಸಂದರ್ಭದಲ್ಲಿ ನಾನು ಅಲ್ಲಿ ಅಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲಿ ಅದನ್ನು ಒಂದು ಕೃಂಬಿಗಲ್ ಶೋ ಅಂತ ಮಾಡಿದ್ವಿ.
ಹ್ಮ್
ಅವರು ಜರ್ಮನಿಯಲ್ಲಿ ಹುಟ್ಟಿದ ಅವರ ಗುಸ್ತಾವ್ ಅಂತಕ್ಕಂಥ ವಿಲೇಜಲ್ಲಿ ಹುಟ್ಟಿದ ಮನೆಯೇ ಸುಮಾರು ಒಂದು ಇಪ್ಪತ್ತು ಲಕ್ಷ ಹೂಗಳಿಂದ ಅಲಂಕರಿಸಿ ಅವರ ಒಂದು ಪುತ್ಥಳಿಯನ್ನಿಟ್ಟು ರಾಷ್ಟ್ರ ಮತ್ತು ರಾಜ್ಯಕ್ಕೆ ಅವರು ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅದೆಲ್ಲ ಮಾಹಿತಿಯನ್ನು ಬಿತ್ತರ ಮಾಡಿ ಆ ಒಂದು ಕೃಂಬಿಗಲ್ ಅವರ ಒಂದು ಸಮಗ್ರ ಪರಿಚಯ ಮತ್ತು ಅವರ ಸಾಧನೆಯನ್ನು ನಮ್ಮ ಕನ್ನಡಿಗರಿಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಯಿತು.
ಹ್ಮ್ ಹೋ ಹ್ಮ್ ಹ್ಮ್
ಅಂದಿನಿಂದ ಇಂದಿನವರೆಗೆ ಸುಮಾರು ಹದಿಮೂರು ಪರಿಕಲ್ಪನಾ ಆಧಾರಿತ ಫಲಪುಷ್ಪ ಪ್ರದರ್ಶನಗಳನ್ನ ಮಾಡಿದ್ದೀವಿ.
ಹ್ಮ್
ಅದರಲ್ಲಿ ಆರುನೂರು ವರ್ಷಗಳ ಮೈಸೂರು ಮಹಾರಾಜರ ಭವ್ಯವಾದಂಥ ಇತಿಹಾಸ, ಹೌದು, ಮತ್ತು ಮಹಾತ್ಮ ಗಾಂಧೀಜಿಯವರ ನೂರೈವತ್ತನೇ ವರ್ಷದ ಆಚರಣೆ, ಮತ್ತು ಸ್ವಾಮಿ ವಿವೇಕಾನಂದರ ಒಂದು ಸಂಬಂಧಪಟ್ಟಂಗೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್, ಹೀಗೆ ಈ ಲೆಗಸಿ ಕಂಟಿನ್ಯೂ ಆಗಿದೆ.
ಕಳೆದ ಸಾರಿ ಕಿತ್ತೂರಾಣಿ ಚೆನ್ನಮ್ಮ, ಹೌದು, ನಾಲ್ವಡಿ ಕೃಷ್ಣ. ಹ್ಮ್ ಹ್ಮ್ ಹ್ಮ್
ಇವತ್ತಿನ ಭಾಗದಲ್ಲಿ ಎರಡು ಸಾವಿರದ ಇನ್ನೂರ ಹತ್ತೊಂಬತ್ತನೇ ಶೋ ಆಗಿ ಪೂರ್ಣ ಚಂದ್ರ ತೇಜಸ್ವಿ ಅವರ ಪರ ಫಲಪುಷ್ಪ ಪ್ರದರ್ಶನ ಇದೆ ಮೇಡಮ್.
ಹ್ಮ್ ಸರ್, ಈಗ ಒಂದು ಇನ್ನೊಂದು ಕರೆ ಇದೆ, ಬನ್ನಿ ಕೇಳೋಣ.
ಎಸ್,
ಪ್ರದೀಪ್ ಪರಾಕ್ರಮ್ ಬೆಂಗಳೂರಿನಿಂದ ಕಾಲ್ ಮಾಡಿದ್ದಾರೆ.
ಹಲೋ,
ಹಲೋ, ನಮಸ್ತೆ ಸರ್, ಮಾತಾಡಿ.
ಹಾಂ ಮೇಡಮ್, ನಮಸ್ಕಾರ ಮೇಡಮ್.
ಹಾ, ನಿಮ್ ಪ್ರಶ್ನೆ ಏನಿದೆ ಕೇಳಿ.
ನಾನು ನನ್ನ ಪ್ರಶ್ನೆ ಏನಿಲ್ಲ, ಮೊದಲು ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು.
ನಮಸ್ಕಾರ ಸರ್.
ನಾನು ಎರಡು ದಿವಸ ಕರೆಕ್ಟಾಗಿ ಹೋಗಿದ್ದೆ ಮೊನ್ನೆ. ಇದರಲ್ಲಿ ನಾಟಕ ಉತ್ಸವನು ಅವ್ರು ಆಯೋಜನೆ ಮಾಡಿದರು, ತೇಜಸ್ವಿ ವಿಸ್ಮಯ ಅಂತ ಸರ್.
ಹೌದು ಸರ್,
ತುಂಬ thanks sir. ಎಂಥ ಒಳ್ಳೊಳ್ಳೆ ಸರ್, ನೀವು ತೇಜಸ್ವಿ ಅವ್ರದ್ದೆಲ್ಲ ಅದೆಲ್ಲ ಮಾಡಿದ್ದೀರಲ್ಲ, ಎಷ್ಟು ದಿನದಿಂದ ತಯಾರಿ ಮಾಡಿಕೊಟ್ರಿ? ಆಮೇಲೆ ರಂಗಭೂಮಿಯವನ್ನೆಲ್ಲ ಹೇಗೆ ಒಳ್ಳೊಳ್ಳೆ ನಾಟಕಗಳನ್ನ ಆಯ್ಕೆ ಮಾಡಿದ್ದೀರಾ? ಆಮೇಲೆ ಅವ್ರದ್ದು ಹಾಕಿರುವಂಥ ಒಂದೊಂದು ಪ್ರತಿಗಳನ್ನು ಮತ್ತೆ ಅವರಷ್ಟು ಒಂದು ಪುಸ್ತಕಗಳ ಬಗ್ಗೆ ಎಲ್ಲ ಶೋ ಎಲ್ಲ ಇದೆ ಅಲ್ಲಿ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಸರ್.
ಹೌದು ಹೌದು,
ಆಮೇಲೆ ಆ ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಇನ್ನೊಂದು ಕಡೆ ಬೇರೆ ಸ್ಕೂಲ್ ಹತ್ರ, ಮತ್ತೆ ಪೊಲೀಸ್ ಸಿಬ್ಬಂದಿಗಳು ತುಂಬಾ ಸ್ನೇಹಮಯವಾಗಿ ನಡ್ಕೊಂಡ್ರು ಸರ್.
ಹ್ಞೂ,
ನಾನು ಬಂದಿದ್ದೆ.
ಓಕೆ, ಭಾಳ ಸಂತೋಷ.
ಬಟ್ ಒಂದೇ ಒಂದು ಒಂದೇ ಒಂದು ಒಂದೇ ಒಂದೇ ಒಂದು ತಮ್ಮಲ್ಲಿ ಒಂದೊಂದು ಕೇಳ್ಕೊಳ್ತೀನಿ.
ಹೇಳಿ ಸರ್.
ಆ ರಂಗಭೂಮಿ ಇದು ಅವರು ಅಲ್ಲಿ ಬಂದ ನಾಟಕ ಮಾಡ್ತಾರಲ್ಲ, ಆ ಟೈಮಲ್ಲಿ ಮೊದಲು ಎರಡು ದಿನ ತುಂಬಾ ತೊಂದರೆ ಆಯಿತು ಸರ್.
ಹೌದು,
ಏನಂದ್ರೆ ಆಡಿಯನ್ಸ್ಗೆ ಮೈಕ್ ಕೆಲಸನೇ ಮಾಡ್ತಾ ಇಲ್ಲ ಸರ್.
ಖಂಡಿತ. ಹ್ಞೂ ಹ್ಞೂ, ಹೌದು ಹೌದು,
ಐದು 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 ಐದುವರೆಗಾದ್ರೂ ಆಗಬೇಕಾಗಿತ್ತು, ಆರೂವರೆಗೆ ಸ್ಟಾರ್ಟ್ ಆಯ್ತು ಸರ್.
ಹ್ಞೂ, ಓಕೆ ಸರ್, ಓಕೆ,
ಆಮೇಲೆ ಮೈಕ್ಗಳು ಅದು ಯಾರು ಆಯೋಜನೆ ಅದೊಂದು ಒಂದು ಇದು ಬಿಟ್ಟರೆ ಸರ್, ಈ ಥರ ಹೊರಡುವಾಗಲಿ ಬರೋವಾಗಲಿ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ ಸರ್.
ಹ್ಞೂ,
ಹ್ಯಾಟ್ಸ್ ಆಫ್ ಸರ್, ಖುಷಿ ಆಯಿತು, thank you.
thank you very much sir, thank you very much sir.
ಇಷ್ಟೇ.
ಇಲ್ಲ, ಅವರು ಕೇಳಿದಂಥ ಪ್ರಶ್ನೆ ಆ್ಯಕ್ಚುಲಿ ಏನಂದರೆ, ಈ ಸಾರಿ ನಾವು ಇಡೀ ತೇಜಸ್ವಿ ಅವರ ಸಮಗ್ರ ಜೀವನದ ಪರಿಚಯ ಮತ್ತು ಅದಕ್ಕೆ ಪೂರಕವಾಗಿ ಏನು ತೇಜಸ್ವಿಯವರ ಕೃಷಿಯಿಂದ ಹೊರಹೊಮ್ಮಿದಂಥ ಕಾದಂಬರಿಗಳು ಆಧಾರಿತವಾದಂಥ ನಾಟಕಗಳನ್ನು ಆಯೋಜನೆ ಮಾಡಿದ್ದೀವಿ.
ಹೌದು. ಹ್ಮ್
ಈಗ ಸರ್ ಹೇಳಿದಾಗೆ ಪ್ರಾರಂಭಿಕವಾಗಿ ಎರಡು ದಿವಸ ಅದು ತೊಂದರೆ ಆಯಿತು. ಬಟ್ ಈಗ ಅದು ಸಂಬಂಧಪಟ್ಟವರಿಗೆ ಸೂಚನೆ ಕೊಟ್ಟು ಯಾವುದೇ ತೊಡಕು ಆಗದಾಗೆ ಇನ್ ಟೈಮ್ನಲ್ಲಿ ನಮಗೆಲ್ಲ ಧ್ವನಿವರ್ಧಕ ಇರ್ಬೋದು, ಬೇರೆ ಎಲ್ಲ ಸವಲತ್ತುಗಳೇನು ಬೇಕೋ ಅದೆಲ್ಲವನ್ನೂ ಕೂಡ ಒದಗಿಸಿದ್ದೀವಿ. ಮತ್ತೆ ಮುಂದೆ ಅವರ ನಾಟಕಗಳು ಮುಂದುವರಿಯುತ್ತೆ ಅಪ್ ಟು ಇಪ್ಪತ್ತಾರವರೆಗೆ.
ಅಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜಿಸುವಾಗ ಸಣ್ಣದೊಂದು ಆಟ ಆಕೆ ಆಗತ್ತೆ.
<laughs> ಹೌದು ಹೌದು,
ನಮ್ಗೆ ಗೊತ್ತಿರೋ ಹಾಗೆ ತೇಜಸ್ವಿ ಅವರಿಗೆ ಕೃಷಿ ಹಾಗೂ ಸಾಹಿತ್ಯದ ಕೃಷಿಯಲ್ಲೇ ಬೆಳೆಯನ್ನ ತೆಗಿಬೇಕು ಅನ್ನೋ ಒಂದು ಕನಸಿತ್ತು.
ಎಸ್ ಸರ್, ಹೌದು
ಆ ಕನಸನ್ನ ನನಸು ಕೂಡ ಮಾಡಿದ್ರು.
ಹೌದು,
ಈ ಫಲಪುಷ್ಪ ಪ್ರದರ್ಶನಕ್ಕೆ ಸಂಬಂಧಿಸಿದಾಗೆ ನೀವು ಬೇರೆ ಯಾವುದೇ ರೀತಿಯಾದ ಚಟುವಟಿಕೆಗಳನ್ನ ಚಟುವಟಿಕೆಗಳನ್ನ ಏನಾದ್ರೂ ಏರ್ಪಡಿಸಿದ್ದೀರಾ? ಅವ್ರು ಈಗ ಹೇಳಿದ್ರು ನಾಟಕಗಳ ಬಗ್ಗೆ.
ಖಂಡಿತ. ಈಗೇನೆಂದರೆ ಮೇಡಮ್, ಈಗ ಆ್ಯಕ್ಚುಲಿ ಒಂದು ಗಾಜಿನ ಮನೆಯಲ್ಲಿ ಪ್ರಮುಖವಾಗಿ ತೇಜಸ್ವಿ ಅವರು, ಯಾಕೆಂದರೆ ತೇಜಸ್ವಿ ಅವರು ಒಬ್ಬ ಕೇವಲ ಲೇಖಕರಲ್ಲ, ಚಿಂತಕರು ಮತ್ತು ಬಹಳಷ್ಟು ಸೃಜನಶೀಲ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದವರು.
ಹೌದು
ಈಗ ನಾವೇನು ಅನ್ಕೊಳ್ತೀವಿ, ಒಬ್ಬ ವ್ಯಕ್ತಿ ಅಂದರೆ ಒಂದು ವಿದ್ಯಾರ್ಥಿ, ಅವನು ಏನೋ ಒಂದು ಡಿಗ್ರಿ ಮುಗಿಸ್ಬೇಕು, ಒಂದೇ ಫೀಲ್ಡ್ಗೆ ಹೋಗ್ಬೇಕು ಅಂತೀವಿ. ಆದರೆ ಅವರ ಏನು ಅರವತ್ತೊಂಬತ್ತನೇ ವರ್ಷದವರೆಗೂ ಕೂಡ ಅತ್ಯಂತ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದವರು. ಏನದು ಕೃಷಿಗೆ ಮತ್ತು ಪರಿಸರಕ್ಕೆ ಧಕ್ಕೆ ಬಂದಾಗ ಹೋರಾಟಕ್ಕೆ ಧುಮುಕ್ತಾ ಇದ್ರು. ಮತ್ತು ಮೀನು ಹಿಡಿತಕ್ಕಂಥದ್ದು, ಶಿಕಾರಿ ಮಾಡ್ತಕ್ಕಂಥದ್ದು, ಬರವಣಿಗೆ ಮಾಡ್ತಕ್ಕಂಥದ್ದು, Kannada ಕ್ಕೆ ತತ್ರಾಂಶವನ್ನು ನೀಡ್ತಕ್ಕಂಥ ಒಂದು ದಿಟ್ಟವಾದ ಕೆಲಸ ಮಾಡಿದ್ರು.
ಹೌದು
As a painter, as a hunter. So ಅವರು ಹಲವಾರು ಏನು ಈ ಒಂದು ಸೃಜನಾತ್ಮಕ ಸೃಜನಾತ್ಮಕ ಚಟುವಟಿಕೆಗಳಿತ್ತು, ಅವೆಲ್ಲವನ್ನೂ ಕೂಡ ನಾವಲ್ಲಿ ಭಾಳ ಜೀವಂತಿಕೆಯಿಂದ ತಂದಿದ್ದೇವೆ. ಇದರ ಮೂಲ ಉದ್ದೇಶ ಏನಂತಂದರೆ, ಆಮೇಲೆ ಗಾಜಿನ ಮನೆಯ ಪರಿಧಿನಲ್ಲಿ ಅವರ ಏನು ಅವರ ಒಂದು ಹುಟ್ಟಿನಿಂದ ಹಿಡಿದು ಅವರ ವಿದ್ಯಾರ್ಥಿ ದೆಸೆಯಲ್ಲಿ, ನಂತರ ಅವರು ಸಾಹಿತ್ಯ ಕೃಷಿಯನ್ನು ಮಾಡಿದ ಬಗೆ ಮತ್ತು ಸಾಮಾಜಿಕ ಕಳಕಳಿ ಇಟ್ಕೊಂಡು ಮುಂದೆ ಅವರು ಮಾಡಿದಂಥ ಹಲವಾರು ಹೋರಾಟಗಳಿರ್ಬೋದು, ಮತ್ತು ಅವರ ಸಾಧನೆ ಮತ್ತು ಅವರ ಸಂದೇಶ ಎಲ್ಲವನ್ನೂ ಕೂಡ ಒಂದೇ ವೇದಿಕೆಯಲ್ಲಿ ಬಿಂಬಿಸಿದ್ದೀವಿ.
ಹ್ಮ್ ಹ್ಮ್
ಇದು ಪ್ರಮುಖವಾದಂಥ ಮೂಲ ಏನಂತಂದರೆ, ಇವತ್ತಿನ ಹೆಂಗೆಳೆಯರು ಎಸ್ಪೆಷಲಿ ನಮಗೆ ವಿದ್ಯಾರ್ಥಿಗಳಿಗೆ ಈ ಥರದ ದಾರ್ಶನಿಕರ ಚಿಂತನೆಗಳು ಅವರ ಮೈಂಡ್ಗೆ ಹೋಗಬೇಕು.
ಹೌದು ಹೌದು
ಆ ಮೂಲಕ ಜೀವನದಲ್ಲಿ ಸಾಧಿಸಬೇಕಾಗತಕ್ಕಂಥದ್ದು ಬಹಳಷ್ಟಿದೆ, ಎಲ್ಲವನ್ನು ಇಂಥವ್ರು ಮಾಡಿದ್ದಾರೆ ಅಂದರೆ ನಾನು ಯಾಕೆ ಮಾಡಬಾರ್ದು ಅಂತಕ್ಕಂಥ ಕಿಚ್ಚು ಅವರಲ್ಲಿ ಬರಬೇಕು ಅಂತಕ್ಕಂಥದ್ದು.
ಹ್ಮ್
ಯಾಕೆಂದರೆ ಸ್ವಾಮಿ ವಿವೇಕಾನಂದರ ಶೋ ಮಾಡಿದಂಥ ಸಂದರ್ಭದಲ್ಲಿ, ಮಹಾತ್ಮ ಗಾಂಧೀಜಿಯವರ ಒಂದು ಶೋಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ಅವರೆಲ್ಲ ಕೊಟ್ಟಂಥ ಧ್ಯೇಯಗಳನ್ನು ಇವರಲ್ಲಿ ತುಂಬಬೇಕು ಅಂತಕ್ಕಂಥದ್ದು ಮೂಲ ಪ್ರೇರಣೆ.
ಹ್ಮ್
ಆಮೇಲೆ ತಾವು ಹೇಳಿದಾಗೆ ಈಗಾಗಲೇ ಒಂದು ಎಸ್ ಮೇಡಮ್,
ಸರ್, ಒಂದು ಕರೆ ಇದೆ, ಇದನ್ನ ತಗೊಂಡು ಮತ್ತೆ ನಮ್ಮ ಚರ್ಚೆಯನ್ನ ಮುಂದುವರ್ಸೋಣ.
ಹಾಂ,
ತಿಪ್ಪೇಶ್ ಅವರು ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ.
ನಾನು ಸಿದ್ದೇಶ್ ಸಿದ್ದೇಶ್ ಸಿದ್ದೇ ಸಿದ್ದೇಶ್
ಹಲೋ, ನಮಸ್ತೆ ಸರ್, ಹೇಳಿ.
ಸಿದ್ದೇಶ್ ಅವರು ಹೇಳಿ ಸರ್.
ಸಿದ್ದೇಶ್ ಅವರೇ ಹೇಳಿ ಸರ್. ಹಲೋ,
ಹಾಂ ಸರ್, ನಮಸ್ತೆ. ನಮಸ್ತೆ ಮೇಡಮ್.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್, ಹೇಳಿ ಸರ್, ನಿಮ್ಮ ಪ್ರಶ್ನೆ ಏನಿದೆ?
ಸರ್, ಸಾರಿಗೂ ಸಾರಿಗೂ ನಮಸ್ತೆ.
ನಮಸ್ಕಾರ ಸರ್.
ಸರ್, ನನ್ನದು ಇವಾಗ ಎಲ್ಲ ಕಡೆ ನೋಡ್ತಾ ಟ್ರಿಪ್ಪೆಲ್ಲ ಹೋಗ್ತಾ ಇರ್ತೇವೆ ಆ ಕಡೆ ಈ ಕಡೆ.
ಹೌದು,
ಎರಡು, ಒಂದು ಪ್ಲಾಸ್ಟಿಕ್ ಪೊಲ್ಯೂಷನ್ನು, ಎರಡನೇದು ಡ್ರಿಂಕ್ಸ್ ಎಲ್ಲ ಮಾಡಿಬಿಟ್ಟು ಬಾಟ್ಲು ಗೀಟ್ಲು ಅದೆಲ್ಲ ಬಿಸಾಕಿ ಬರೋಂಥದ್ದು, ಆ ಥರದ್ದೆಲ್ಲ ಅಂದರೆ ಅವೇರ್ನೆಸ್ಸೇ ಇರೋಲ್ಲ ಕೆಲವರಿಗೆ.
ಹ್ಞೂ ಹಾಂ ಹೌದು ಹೌದು
ಆ ಥರದ್ದು ಲಾಲ್ಬಾಗಿಗೆ ಏನಾದರೂ ಬರೋ ಥರ ಇದೆಯಾ ಅಥವಾ ಬರ್ತಾ ಇದೆಯಾ ಅಥವಾ ಬರದೇ ಇರೋಕ್ಕೆ ಏನನ್ನು ಅವಾಯ್ಡ್ ಮಾಡ್ತೀರಾ? ಇದು ಒಂದು ಕ್ವಶನ್ ಸರ್ ನನಗೆ.
ಖಂಡಿತ ಸರ್.
ಎರಡನೇದು ಏನಂದರೆ, ಇವಾಗ ನೀವು ಬೆಂಗಳೂರಲ್ಲಿ ಸುಮಾರು ನಾವು ನೋಡ್ತಾ ಇರ್ತೀವಿ, ಗಿಡ ಮರ ಎಲ್ಲ ಕಟ್ ಮಾಡೋದನ್ನೆಲ್ಲ ನೋಡ್ತಾ ಇರ್ತೀವಿ, ಓಕೆನಾ?
ಹೌದು ಹೌದು
ಓನ್ಲಿ ಕಾಂಕ್ರೀಟ್ ಸಿಟಿ ಆಗ್ತಾ ಇದೆ.
ಹ್ಞೂ
ಏನಾದರೂ ಮನೆಗೊಂದು ಗಿಡ ನೆಟ್ಟರೆ ಮಾತ್ರ ಗೌರ್ಮೆಂಟ್ ಫೆಸಿಲಿಟಿ ಲೈಕ್ ವಾಟ್ರು ಮತ್ತು ವಿದ್ಯುತ್ ಕೊಡ್ತೀವಿ, ಇಲ್ಲ ಕೊಡಲ್ಲ ಅನ್ನೋ ಥರದ್ದು ಏನಾದರೂ ಒಂದು ರೂಲ್ಸ್ ತರೋಕ್ಕಾಗತ್ತಾ?
ಖಂಡಿತ ಸರ್. ಈಗ ತಾವು ಕೇಳಿದಂಥ ಪ್ರಶ್ನೆ ಎಸ್ ಸರ್, ಹೇಳಿ ಸರ್.
ಅಟ್ಲೀಸ್ಟ್ ವರ್ಷ ಒಂದು ಹೂವಿನ ಗಿಡ, ಮರ ಹಾಕೋಕ್ಕಾಗಿಲ್ಲ ಅನ್ನೋ ಆಪ್ಷನ್ ಇರಲ್ಲ, ಕೆಲವಕ್ಕೆ ಜಾಗ ಇರಲ್ಲ.
ಹ್ಞೂ ಹೌದು
ಅಟ್ಲೀಸ್ಟ್ ಹೂವಿನ ಗಿಡನಾದರೂ.
ಹೌದು ಸರ್. ಈಗ ತಾವು ಕೇಳಿದಂಥ ಪ್ರಶ್ನೆ, ಈಗ ಲಾಲ್ಬಾಗು ತಮಗೆಲ್ಲ ತಿಳಿದಿರುವ ಹಾಗೆ ಭಾಳ ಅಮೂಲ್ಯವಾದಂಥ ಒಂದು ಸಸ್ಯಸಾಸ್ಯ ತೋಟ. ಇಲ್ಲಿ ಸುಮಾರು ದೇಶ ವಿದೇಶದ ಮತ್ತು ನಮ್ಮ ದೇಶ ಮತ್ತು ರಾಜ್ಯದ ಮೂರು ಸಾವಿರಕ್ಕೂ ಹೆಚ್ಚು ಅಮೂಲ್ಯವಾದಂಥ ಸಸ್ಯ ಪ್ರಭೇದಗಳಿದೆ. ಸರ್ ಹೇಳಿದಾಗೆ ಈಗ ಸುಮಾರು ಒಂದು ಹದಿನೈದು ವರ್ಷದ ಚಿತ್ರಣವನ್ನು ನೋಡೋದಾದರೆ ಅಲ್ಲಿ ಭಾಳ ಅವ್ಯವಸ್ಥಿತವಾದಂಥ ಒಂದು ಪ್ಲಾಸ್ಟಿಕ್ ಬಳಕೆ ಆಗ್ತಾಯಿತ್ತು. ಆಮೇಲೆ ವೆಹಿಕಲ್ಗಳು, ಈಗ ಅಲ್ಲಿ ಲಾಲ್ಬಾಗ್ಗೆ ನಾಲ್ಕು ಪ್ರವೇಶ ದ್ವಾರಗಳಿದೆ, ಎಲ್ಲೆಂದರಲ್ಲಿ ಓಡಾಡ್ತಾ ಇದ್ವು.
ಹೌದು
ಆದರೆ ಇವತ್ತು ನಾವೇನು ಮಾಡಿದ್ದೀವಿ, ಈವನ್ನು ಅಧಿಕಾರಿಗಳ ಒಂದು ವೆಹಿಕಲ್ಸನ್ನು ಕೂಡ ನಾವು ಒಳಗಡೆ ತೊಗೊಂಡೋಗಲ್ಲ, ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ನಾವು ಪಾರ್ಕ್ ಮಾಡ್ತೀವಿ. ಡಬಲ್ ರೋಡ್ ಗೇಟ್ನಲ್ಲಿ ಅದಕ್ಕೋಸ್ಕರನೇ ಐದು ಎಕರೆ ಪಾರ್ಕಿಂಗ್ ಏರಿಯಾ ಇದೆ, ಅದನ್ನು ಬಿಟ್ಟು ಇಡೀ ಲಾಲ್ಬಾಗಿನ ಒಳಗಡೆ ಒಂದು ವೆಹಿಕಲ್ ಮೂವ್ಮೆಂಟನ್ನು ನಾವು ರಿಸ್ಟ್ರಿಕ್ಟ್ ಮಾಡಿದ್ದೀವಿ. ಜೊತೆಗೆ ಅಲ್ಲಿ ಓಡಾಡಲಿಕ್ಕೆ ಬ್ಯಾಟ್ರಿ ಆಪ್ರೇಟೆಡ್ ಎಲೆಕ್ಟ್ರಿಕ್ ಏನಿದೆ ಅಂತ ಒಂದು ಬಗ್ಗಿ ವ್ಯವಸ್ಥೆ ಮಾಡಿದ್ದೀವಿ ಸಾರ್ವಜನಿಕರಿಗೆ. ಮತ್ತು ನಾವೆಲ್ಲ ಓಡಾಡಬೇಕಂದ್ರೆ ಒಳಾಂಗಣದಲ್ಲಿ ಸೈಕಲ್ ಬಳಕೆ ಮಾಡ್ತೀವಿ. ಮತ್ತು ಸ ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ನಿರ್ಬಂಧಿಸಿದ್ದೀವಿ. ಅದಕ್ಕೋಸ್ಕರ ನಾವು ಹೋಮ್ ಗಾರ್ಡ್ಸನ್ನು ಎಲ್ಲ ಪ್ರವೇಶ ದ್ವಾರದಲ್ಲಿ ಇಟ್ಟಿದ್ದೀವಿ. ಇವತ್ತು ಏನು ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ, ಅತ್ಯಂತ ಪರಿಸರ ಸ್ನೇಹಿಯಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳ ಸಹಕಾರವನ್ನು ತೆಗೆದುಕೊಂಡು ಯಾವುದೇ ಲಿಟ್ಟರ್ ಇಲ್ದಾಗೆ, ಪ್ಲಾಸ್ಟಿಕ್ ಇಲ್ದಾಗೆ ಒಂದು ಪರಿಸರ ಸ್ನೇಹಿಯಾಗಿ ಮಾಡ್ತಾ ಇದ್ದೀವಿ.
ಹೌದು ಸರ್, ಹೌದು. ಹ್ಮ್
ಆಮೇಲೆ ಎರಡನೇ ಕ್ವಶನ್ನು ಸರ್ ಏನು ಕೇಳಿದ್ರು,
ಸರ್, ಅದೇ ಈಗ ಸಮಯದ ಅಭಾವ ಇರೋದ್ರಿಂದ ಈಗ ಕೊನೆಯದಾಗಿ ಬರುವಂತ ವೀಕ್ಷಕರಿಗೆ ನೀವೇನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಸೊ ಇದೊಂದು ಏನೋ ಒಂದು ತೇಜಸ್ವಿ ಅಂತಂದರೆ ಬಹುಶಃ ಸೂಜಿಗಲ್ಲಿನಂತೆ ಸರ್ವರನ್ನು ಕೂಡ ಆಕರ್ಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ಲೇಖಕ ಮತ್ತು ಚಿಂತಕ.
ಹೌದು
ಅವರ ಆದರ್ಶಗಳು ಮತ್ತು ಅವರ ಇಡೀ ಬೇರೆ ಬೇರೆ ಆಯಾಮದಲ್ಲಿ ಅವರು ಒಂದು ಸೃಜನಶೀಲ ಚಟುವಟಿಕೆಗಳನ್ನು ಏನೇನು ಮಾಡಿದರು, ಆಮೇಲೆ ಅವರು ಸುಮಾರು ಅವರ ಸಾಹಿತ್ಯ ಕೃಷಿನಲ್ಲಿ ಐವತ್ನಾಲ್ಕಕ್ಕೂ ಹೆಚ್ಚು ಕೃತಿಗಳು ಹೊರಬಂದಿದೆ.
ಹೌದು.
ಅದನ್ನು ನಾವು ಅದರ ಒಂದು ಎಲ್ಲ ಕೃತಿಗಳ ಮಾರಾಟ ಮತ್ತು ಪ್ರದರ್ಶನ ಮಾಡಿದ್ದೇವೆ. ಅದ್ಭುತವಾದಂಥ ಫೋಟೋ ಗ್ಯಾಲರಿ ಇದೆ. ಆಮೇಲೆ ಸರ್ ಹೇಳಿದಾಗೆ ಒಂದು ಅಲ್ಲಿ ಒಂದು ತೇಜಸ್ವಿ ವೇದಿಕೆ ಮೂಲಕ ನಾಟಕಗಳ ಪ್ರದರ್ಶನ ಇದೆ. ಮತ್ತು ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ವೈವಿಧ್ಯಮಯವಾದಂಥ ಪರಿಸರ ಸ್ನೇಹಿ ಪ್ರಾಣಿ, ಪಕ್ಷಿ, ಕೀಟಗಳ ಒಂದು ರಚನೆಗಳನ್ನು ನಾವು ಅಲ್ಲಲ್ಲೇ ಇಟ್ಟಿದ್ದೇವೆ. ಸೆಲ್ಫಿ ಪಾಯಿಂಟ್ಗಳಿದೆ. ಸೊ ಈ ಬಾರಿಯ ಪ್ರದರ್ಶನ ಬಹಳಷ್ಟು ವಿಷಯವನ್ನು ತಿಳಿಸ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಮಕ್ಕಳಿಗೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡ್ತಕ್ಕಂಥ ಫಲಪುಷ್ಪ ಪ್ರದರ್ಶನ ಆಗಿದೆ.
ಹೌದು
ಆದ್ದರಿಂದ ದಯಮಾಡಿ ಆಮೇಲೆ ಎಲ್ಲ ಶಾಲಾ ಮಕ್ಕಳಿಗೆ ನಾವು ಉಚಿತವಾದಂಥ ಪ್ರವೇಶವನ್ನು ಕಲ್ಪಿಸಿದ್ದೀವಿ. ಆದ್ದರಿಂದ ದಯಮಾಡಿ ಯಾರೂ ಕೂಡ ಮಿಸ್ ಮಾಡ್ದೇ, ವಿಶೇಷವಾಗಿ ಏನಾಗ್ತದೆ, ಮೆಟ್ರೋ ಫೆಸಿಲಿಟಿ ಇದೆ, ಎವರಿ ಟೂ ಮಿನಿಟ್ಸ್ಗೆ ಇವತ್ತು ಮೆಟ್ರೋ ಪ್ರದರ್ಶನಕ್ಕೋಸ್ಕರ ಅವರು ರನ್ ಮಾಡ್ತಾ ಇದ್ದಾರೆ.
ಹೌದು.
ಆದ್ದರಿಂದ ಆ ಒಂದು ಸೌಲಭ್ಯವನ್ನು ಬಳಸಿಕೊಂಡು ಸರ್ವರು ಕೂಡ, ಯಾಕೆಂದರೆ ಇಪ್ಪತ್ತಾರನೇ ತಾರೀಕುವರೆಗೆ ಈ ಒಂದು ಫಲಪುಷ್ಪ ಪ್ರದರ್ಶನ ಇರುತ್ತೆ, ಎಲ್ಲರೂ ಕೂಡ ಬರಬೇಕು, ಅಲ್ಲಿ ಇರ್ತಕ್ಕಂಥ ಒಂದು ಸಂದೇಶವನ್ನು ತಾವು ಕೊಂಡೊಯ್ಬೇಕು ಅಂತಕ್ಕಂಥದ್ದು ನಮ್ಮ ಇಲಾಖೆಯ ವಿನಮ್ರ ಮನವಿ ಅಂತ ಹೇಳ್ಬೋದು ಮೇಡಮ್.
ಮುಂದಿನ ಪೀಳಿಗೆಗೂ ಪರಿಸರ ಪ್ರೇಮ, ವೈಜ್ಞಾನಿಕ ಮನೋಭಾವ ಮೂಡಿಸುವ ಆಶಯಕ್ಕೆ ತಕ್ಕಂತೆ ಈ ಬಾರಿಯ ಫಲಪುಷ್ಪ ಪ್ರದರ್ಶನವನ್ನ ರೂಪಿಸಲಾಗಿದೆ. ನಮ್ಮೆಲ್ಲರ ಪ್ರಶ್ನೆಗಳಿಗೆ ಸವಿಸ್ತರವಾಗಿ ಉತ್ತರಿಸಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡ ಡಾಕ್ಟರ್ ಜಗದೀಶ್ ಅವರಿಗೆ ಧನ್ಯವಾದಗಳು.
ನಮಸ್ಕಾರ ಮೇಡಮ್.
ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಭೇಟಿಯಾಗೋಣ. ನಮಸ್ತೆ.